ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ವೈಷ್ಣವ್ ಮುಂದೆ ರಾಣಿ ಬೊಂಬೆ, ರಾಣಿ ಬೊಂಬೆ ನೋಡಿದ್ದೆ ಇಲ್ಲಿ ವೈಷ್ಣವ್ ಶಾಕ್ ಆಗ್ತಿರೋದು ಯಾಕೆ? ಸುಪ್ರೀತಾ ಸತ್ಯ ಹೇಳೇ ಬಿಟ್ರು. ಹಾಗಿದ್ರೆ ಲಕ್ಷ್ಮಿ ಬದುಕಿರೋ ಸತ್ಯ ರಿವೀಲ್ ಆಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವರು ತನ್ನ ಮಗನನ್ನು ಆಲ್ರೆಡಿ ಮ್ಯಾನಿಪುಲೇಟ್ ಮಾಡಿಬಿಟ್ರು. ಇಲ್ಲಿ ಮಗ ಒಮ್ಮೆ ಅಮ್ಮ ಸತ್ಯ ಹೇಳಿಬಿಡು, ಕೀರ್ತಿ ಹೇಳಿದ್ರಲ್ಲಿ ಯಾವುದಾದ್ರೂ ಒಂದು ಸುಳ್ಳಿದ್ರೆ ಅಂತ ಕೇಳಿದಾಗ ಅವಳು ಹೇಳಿದ್ದೆಲ್ಲ ಸುಳ್ಳೇ ಮಗನೇ ಅಂತ ಹೇಳ್ತಾರೆ. ಜೊತೆಗೆ ನೋಡು ಪುಟ್ಟ, ಕೀರ್ತಿ ಬೆಟ್ಟದ ಮೇಲಿಂದ ಬಿದ್ದಿದ್ರೆ ಅವಳಿಗೆ ಪೆಟ್ಟಾಗಬೇಕಿತ್ತಲ್ವ? ಒಂದು ಮರದಿಂದ ಬಿದ್ದರೆ ಪೆಟ್ಟಾಗುತ್ತೆ, ಅಂಥದ್ರಲ್ಲಿ ಕೀರ್ತಿಗೆ ಏನೂ ಪೆಟ್ಟಾಗಿಲ್ಲ. ಅವಳು ಬಂದಿದ್ದು ನೋಡಿದ್ಯಾ? ಪಾರ್ಲರಿಂದ ಡೈರೆಕ್ಟಾಗಿ ಬಂದಾಗಿತ್ತು. ಜೊತೆಗೆ ಇಷ್ಟು ದಿನ ಎಲ್ಲಿ ಹೋಗಿದ್ಲು ಅನ್ನೋ ಪ್ರಶ್ನೆ ಕೇಳಿದಾಗ ಅವಳು ಉತ್ತರ ಕೊಟ್ಲ? ಖಂಡಿತ ಉತ್ತರ ಕೊಡಲಿಲ್ಲ. ಅದರ ಅರ್ಥ ಏನು? ಲಕ್ಷ್ಮಿ ಇದ್ದಾಗ ಅವಳು ಬದುಕು ಬರಲಿಲ್ಲ. ಯಾಕಂದರೆ ಲಕ್ಷ್ಮಿ ಮುಂದೆ ಅವಳಿಗೆ ಬರೋ ಧೈರ್ಯ ಇರಲಿಲ್ಲ. ಲಕ್ಷ್ಮಿ ಸತ್ತಿದ್ದಾಳೆ ಅಂತ ವಿಷಯ ಗೊತ್ತಾಗ್ತಿದ್ದಾಗೆ ಅವಳು ಮುಂದೆ ಬರ್ತಾಳೆ, ನನ್ನ ಮೇಲೆ ಬ್ಲೇಮ್ ಮಾಡ್ತಾಳೆ. ಯಾಕಂದರೆ ಅವಳಿಗೆ ನಿನ್ನ ಪಡ್ಕೋಬೇಕು ಅನ್ನೋದಿದೆ. ಲಕ್ಷ್ಮಿ ಸತ್ತೋಗಿದ್ದಾಳೆ, ಇನ್ನು ಅವಳಂತೂ ಮಧ್ಯ ಬರುವುದಿಲ್ಲ. ಇನ್ನು ಅದಕ್ಕೆ ಅಡ್ಗಾಲು ಅಂದರೆ ನಾನು ಮಾತ್ರ. ಅದಕ್ಕೋಸ್ಕರ ನನ್ನನ್ನೇ ಕ್ಲಿಯರ್ ಮಾಡಿದ್ರೆ ಅವಳು ನಿನ್ನನ್ನು ಪಡ್ಕೋಬಹುದು ಅನ್ನೋದು ಪ್ಲ್ಯಾನ್. ಅದೇ ಕಾರಣಕ್ಕೆ ಅವಳು ಈ ರೀತಿ ನನ್ನ ಮೇಲೆ ಇಲ್ಲದೇ ಇರೋ ಬ್ಲೇಮನ್ನು ಹಾಕಿರೋದು ಅಂತಾಗೆ. ಹೌದು ಅಮ್ಮ, ನೀನು ಹೇಳ್ತಿರೋದು ನಿಜಾನೇ. ಕೀರ್ತಿನೇ ಎಷ್ಟೇ ಬಾರಿ ಕೇಳಿದ್ರು ಎಲ್ಲಿದ್ಯಾ, ಎಲ್ಲಿದ್ದೆ ಇಷ್ಟು ದಿನ ಅಂದಾಗ ಅವಳು ಆ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ. ಖಂಡಿತ ಅಮ್ಮ, ನಿನ್ನ ಮಾತಿನಲ್ಲಿ ಸತ್ಯ ಇದೆ, ನಾನು ನಿನ್ನನ್ನು ನಂಬ್ತೀನಿ. ಯಾವುದೇ ಕಾರಣಕ್ಕೂ ನೀನಿಲ್ಲಿರುವುದಕ್ಕೆ ನಾನು ಅವಕಾಶ ಕೊಡುವುದಿಲ್ಲ. ನಮ್ಮಮ್ಮ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ಹೇಳಿ ಪ್ರೂವ್ ಮಾಡಿ ನಾನು ನಿನ್ನನ್ನು ಹೊರಗಡೆ ಕರ್ಕೊಂಡು ಬರ್ತೀನಮ್ಮ, ಏನೂ ಕೂಡ ಯೋಚನೆ ಮಾಡಬೇಡ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಹೊರಟವನೇ ಲಾಯರ್ಗೆ ಕಾಲ್ ಮಾಡಿದಾನೆ. ಕಾಲ್ ಮಾಡ್ತಿದ್ದಾಗೆ ಆ ಕಡೆ ಲಾಯರ, ನಿಮಗೆ ನಿಮ್ಮಮ್ಮ ಹೇಳ್ತಿರೋದು ಸತ್ಯ ಅನ್ನಿಸ್ಬೋದು, ಆದರೆ ಬೇರೆಯವ್ರಿಗೂ ಕೂಡ ಸತ್ಯ ಅನ್ನಿಸ್ಬೇಕಲ್ವಾ ಅಂದಾಗ ಇನ್ನೇನಿದೆ ಸಾಕ್ಷಿ, ನಮ್ಮಮ್ಮ ಹೇಳ್ತಿರೋದ್ರಲ್ಲಿ ಸತ್ಯ ಇದೆ, ನಿಜ ಅಲ್ವಾ? ಬೆಟ್ಟದಿಂದ ಬಿದ್ದವ್ರಿಗೆ ಏಟಾಗದೆ ಇರತ್ತಾ? ಜೊತೆಗೆ ಇಷ್ಟು ದಿನ ಎಲ್ಲಿದ್ಲು, ಈಗ ಯಾಕೆ ಬಂದ್ಲು, ಇದೆಲ್ಲವನ್ನ ಕೂಡ ನೋಡಿದ್ರೆ ಖಂಡಿತ ಅನುಮಾನ ಬರುತ್ತಲ್ವಾ ಅಂತ ಕೇಳ್ತಿದ್ರೆ, ಹೌದು ನೀವು ಹೇಳ್ತಿರೋದು ಲಾಜಿಕ್ ಆಗಿದೆ, ಆದರೆ ಅದನ್ನು ಬೇರೆ ಲಾಯರ್ ಕೂಡ ಅಕ್ಸೆಪ್ಟ್ ಮಾಡ್ಕೋಬೇಕಲ್ವ? ಜಡ್ಜ್ಗೂ ಕೂಡ ನಿಮ್ಮಮ್ಮಂದು ನಿಮ್ಗೆ ಹೇಗೆ ನಿಜ ಅನ್ನಿಸ್ತು ಹಾಗೆ ಅವ್ರಿಗೂ ಕೂಡ ನಿಜ ಅನ್ನಿಸ್ಬೇಕಲ್ವ ಅಂತ ಹೇಳ್ತಿದ್ದಾರೆ. ನೀವು ನಮ್ಮಮ್ಮನ ಕರ್ಕೊಂಡು ಬರ್ತೀರಾ ಅಲ್ವಾ? ಎಷ್ಟೇ ಒಂದು ಸಾಕ್ಷಿಗಳು ಕೊಟ್ಟರು ಇದೇ ರೀತಿ ಮಾತನಾಡಿದರೆ ನಾವೇನು ಮಾಡೋದು ಅಂತ ವೈಷ್ಣವ್ ಕೇಳಿದ್ದಕ್ಕೆ, ನಿಮ್ಮಮ್ಮನ ಕರ್ಕೊಂಡು ಬರಬೇಕು ಅಂದರೆ ನಿಮ್ಮಮ್ಮ ಜೆನ್ಯೂನಾಗಿ ಎಲ್ಲ ಸತ್ಯವನ್ನು ಮುಚ್ಚು ಮರೆ ಇಲ್ಲದೆ ಅವ್ರ ಲಾಯರ್ ಆದ ನನ್ನ ಹತ್ರ ಹೇಳಬೇಕಾಗತ್ತೆ, ಇಲ್ಲಾಂದರೆ ತುಂಬಾ ಕಷ್ಟ ಆಗತ್ತೆ ಅಂತ ನಮ್ಮಮ್ಮ ಸತ್ಯ ಹೇಳ್ತಿದ್ದಾರೆ, ಅದಕ್ಕೂ ಮೀರಿಲಾದ ಸತ್ಯ ಇನ್ನೇನಿದೆ ಅಂತ ವೈಷ್ಣವ್ ಹೇಳಿದಕ್ಕೆ, ನಾನು one of the famous lawyer, ಇಲ್ಲಿ ನನ್ನ ಮಾತುಗಳು ನಿಮಗೆ ಕೋಪ ತರಿಸ್ಬೋದು, ಅದು ಕೂಡ ನೀವು ಸಹಿಸ್ಕೊಳ್ಳಬೇಕಾಗುತ್ತೆ, ಯಾಕಂದರೆ ನಾನು ಫೇಮಸ್ ಲಾಯರ್ ಅಲ್ವಾ ಅಂತ ವೈಷ್ಣವ್ ಲಾಯರ್ ಹೇಳ್ತಾ ಇದ್ರೆ, ಈ ಕಡೆ ವೈಷ್ಣವ್ ಹೌದಾ, ಹಾಗಿದ್ರೆ ನೀವು ನಂಬರ್ 1 ಲಾಯರ್ ಅನ್ನೋದನ್ನ ಪ್ರೂವ್ ಮಾಡಿ, ಆಮೇಲೆ ಒಪ್ಕೋತೀನಿ ನೀವು ನಂಬರ್ 1 ಲಾಯರ್ ಇಲ್ವಾ ಅಂತ, ನಮ್ಮಮ್ಮನ್ನ ಹೊರಗಡೆ ಕರ್ಕೊಂಡು ಬನ್ನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈಗ ಬಿಸಿ ರಕ್ತ ಮಾತಾಡಿಸ್ತಿದೆ, ನಿಮಗೆ ಯಾವುದೇ ರೀತಿ ಪ್ರೂವ್ ಮಾಡೋ ಅವಶ್ಯಕತೆ ನನಗಿಲ್ಲ, ನಾನು ಯಾವತ್ತಿದ್ರೂ ಕೂಡ ನಂಬರ್ 1 ಲಾಯರೇ ಅಂತ ಸೌದಾಮಿನಿಯವರು ಹೇಳ್ಕೊತಾರೆ ತಮಗ್ ತಾವೇ. ತದನಂತರ ಇಲ್ಲಿ ಕೀರ್ತಿನ ಭೇಟಿ ಮಾಡೋದಕ್ಕೆ ವೈಷ್ಣವ್ ರೆಬಲ್ ಆಗಿ ಕಾರುಣ್ಯ ಆಂಟಿ ಮನೆಗೆ ಬಂದಿದ್ದಾರೆ. ಕಾರುಣ್ಯ ಅವರು ವೈಷ್ಣವ್ನ ತಡೀತಿದ್ದಾರೆ. ಆದರೆ ವೈಷ್ಣವ್ ಮಾತ್ರ ನಾನು ಕೀರ್ತಿ ಹತ್ರ ಮಾತಾಡಲೇಬೇಕು, ಇವತ್ತು ನನ್ನ ಮನೆ ನನ್ನ ಮನಸ್ಸು ಎಲ್ಲ ಕೂಡ ಹಾಳಾಗಿದೆ, ಅದಕ್ಕೆಲ್ಲ ಕಾರಣನೇ ಇಲ್ಲಿ ಕೀರ್ತಿ ಅವ್ರ ಜೊತೆ ನಾನು ಮಾತಾಡಲೇಬೇಕು ಅಂತ ಟೆರೆಸ್ ಮೇಲೆ ಹೋದರೆ ಅಲ್ಲಿ ಕೀರ್ತಿ ಫ್ಲವರ್ ಜೊತೆ ತುಂಬ ಖುಷಿಯಿಂದ ಆಟ ಆಡ್ತಿದ್ದಾಳೆ. ಅದನ್ನು ನೋಡಿದ್ದೆ, ಹೌದು ನನ್ನ ಮನೆ ನೆಮ್ಮದಿನ ಹಾಳು ಮಾಡಿ ನಮ್ಮಮ್ಮನ ಜೈಲಿಗೆ ಕಳಿಸಿ ಇಲ್ಲ ಆರಾಮಾಗಿ ನೆಮ್ಮದಿಯಿಂದ ಹೂವಿನ ಜೊತೆ ಆಟ ಆಡ್ತಿದ್ಯಲ್ವಾ, ಹೀಗೆ ಮನ್ಸು ಬರುತ್ತೆ. ನಮ್ಮಮ್ಮ ಏನು ಮಾಡಿದ್ರು ಅಂತ ಈ ರೀತಿ ಎಲ್ಲ ಮಾಡಿದೆ, ನಮ್ಮಮ್ಮನ ಯಾಕೆ ಜೈಲಿಗೆ ಕಳಿಸ್ದೆ ಕೀರ್ತಿ ಅಂತ ಕೇಳ್ತಿದ್ದಾರೆ. ಈ ಕಡೆ ಕೀರ್ತಿ ಏನೊಂದು ಕೂಡ ಮಾತನಾಡ್ತಿಲ್ಲ. ಮಾತನಾಡು ಕೀರ್ತಿ, ಇಷ್ಟು ದಿನ ಎಲ್ಲಿ ಹೋಗಿದ್ದೆ ನೀನು, ಇಷ್ಟು ದಿನ ಯಾಕೆ ವಾಪಸ್ ಬರಲಿಲ್ಲ ನೀನು, ಇವಾಗ ಬಂದು ಡೈರೆಕ್ಟಾಗಿ ನಮ್ಮಮ್ಮನ ಮೇಲೆ ಬ್ಲೇಮ್ ಮಾಡ್ತಿದ್ಯಲ್ಲ, ಎಷ್ಟು ಸರಿ ಇದು ಅಂತ ವೈಷ್ಣವ್ ಪ್ರಶ್ನೆ ಮಾಡ್ತಿದ್ರೆ ನನಗೂ ಕೂಡ ಬೆಳಗ್ಗೆಯಿಂದ ಕೀರ್ತಿಯಾಗಿ ಮಾಡಿ ಮಾಡಿ ನಾಟಕನ ಸಾಕಾಗ್ಬಿಟ್ಟಿದೆ ಅಂತ ಹೇಳ್ತಾಳೆ. ಏನು ಮಾತಾಡ್ತಿದ್ಯಾ ಕೀರ್ತಿ ನೀನು ಅಂತ ವೈಷ್ಣವ್ಗೆ ಶಾಕ್ ಆಗ್ಬಿಡುತ್ತೆ ಒಂದು ಕ್ಷಣ. ಅಷ್ಟರಲ್ಲಿ ಕಾರುಣ್ಯ ಬರ್ತಾರೆ. ಕಾರುಣ್ಯ ಅವ್ರು ಬಂದಿದ್ದೆ, ನೋಡು ವೈಷ್ಣವ್, ದಯವಿಟ್ಟು ನನ್ನ ಮಗಳ ಹತ್ರ ಮಾತನಾಡೋಕೆ ಬರಬೇಡ, ನನ್ನ ಮಗಳಿಗೆ ನಿನ್ನೆ ಇವತ್ತು ನಡೆದಿರೋ ಘಟನೆಯಿಂದ ತುಂಬಾನೇ ಆಘಾತ ಆಗಿದೆ, ಅವಳನ್ನ ರೆಸ್ಟ್ ತಗೊಳೋಕೆ ಬಿಡು ಅಂದಾಗ ಏನು ಮಾತಾಡ್ತಿದ್ರ ಆಂಟಿ, ನಮ್ಮ ಮನೇಲಿ ನೆಮ್ಮದಿ ಇಲ್ಲ, ನಮ್ಮ ಮನೆಯಲ್ಲಿ ನಮ್ಮ ಮನ್ಸುಗಳಲ್ಲಿ ನೆಮ್ಮದಿ ಇಲ್ಲ, ನಮ್ಮ ಮನೆ ಮರ್ಯಾದೆ ಹೋಗ್ತದೆ, ಇದಕ್ಕೆಲ್ಲ ಕಾರಣ ನಿಮ್ಮ ಮಗಳು ಅಲ್ವಾ, ಅದಕ್ಕೋಸ್ಕರ ಮಾತಾಡ್ತಿದ್ದೀನಿ. ನಮ್ಮಮ್ಮ ಏನೋ ತಪ್ಪು ಮಾಡಿದಾರ, ಆಯಿತು, ಅದಕ್ಕೆ ನನಗೆ ಯಾಕೆ ಶಿಕ್ಷೆ ಕೊಡ್ತಿದ್ದಾಳೆ ಇವಳು ಅಂತ ವೈಷ್ಣವ್ ಕೇಳ್ತಿದ್ದಾರೆ. ನೋಡು ವೈಷ್ಣವ್, ಅರ್ಥ ಮಾಡ್ಕೊ, ನಿಮ್ಮಮ್ಮ ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಿದ್ದಾರೆ ಅಷ್ಟೇ ಅಂತ ಕಾರುಣ್ಯ ಅವರು ಹೇಳ್ತಿದ್ರೆ, ನಮ್ಮಮ್ಮ ಯಾವುದೇ ತಪ್ಪು ಮಾಡಿಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ವೈಷ್ಣವ್ ಹೇಳ್ತಿದ್ದಾನೆ. ನೋಡು ಕೀರ್ತಿ, ನನ್ನ ಪ್ರೀತಿ, ನನ್ನ ಅಮ್ಮನ ಥರ ಇದ್ದ ಲಕ್ಷ್ಮಿ ಅವ್ರನ್ನ ನಾನು ಕರ್ಕೊಂಡೆ, ನೀನು ಒಳ್ಳೆ ಫ್ರೆಂಡ್ ನನಗೆ, ನೀನು ಸತ್ತಾಗ ನಂಗೆ ನಿಜವಾಗ್ಲೂ ತುಂಬಾ ನೋವಾಯಿತು, ನನಗೆ ಗಿಲ್ಟ್ ಫೀಲ್ ಆಯಿತು, ಒಬ್ಬ ಗುಡ್ ಫ್ರೆಂಡ್ನ ಕಳ್ಕೊಂಬಿಟ್ಟಲ್ಲ ಅಂತ ನಾನು ತುಂಬಾ ಸಂಕಟ ಪಟ್ಟಿದ್ದೆ. ಆದರೆ ಇವತ್ತು ನೀನು ಬದುಕು ಬಂದಿರಬಹುದು, ಆದರೆ ನಮ್ಮಮ್ಮನ ಜೈಲಿಗೆ ಕಳಿಸಿದ್ಯಾ, ನನ್ನ ಪ್ರಾಣಕ್ಕೆ ಪ್ರಾಣ ಆಗಿದ್ದಂತಹ ಲಕ್ಷ್ಮಿ ಅವ್ರನ್ನ ಕಳ್ಕೊಂಡಿದ್ದೀನಿ, ಈಗ ಅಮ್ಮನೂ ಕೂಡ ಕಳ್ಕೊಳ್ಳೋ ಹಾಗೆ ಮಾಡಿ ನನ್ನನ್ನು ಒಂಟಿ ಮಾಡಬೇಡ ಲಕ್ಷ್ಮಿ. ಕೀರ್ತಿ, ದಯವಿಟ್ಟು ನಮ್ಮಮ್ಮನ ಹೊರಗಡೆ ತಗೊಂಡು ಬರೋಕ್ಕೆ ಸಹಾಯ ಮಾಡು ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾಗೆ ಈ ಕಡೆ ಕೀರ್ತಿ ವೈಷ್ಣವ್ ಕಣ್ಣೀರನ್ನು ನೋಡಿ ಸಹಿಸ್ಕೊಳಕ್ಕಾಗದೆ ಹಗ್ಗು ಮಾಡಿ ಹಾಗೆ ಸಮಾಧಾನ ಮಾಡ್ತಿದ್ದಾಳೆ. ಈ ಕಡೆ ಕೀರ್ತಿನ ದಬ್ಬಿದೆ ನಾಟಕ ಮಾಡಬೇಡ, ಮಗುನು ತುಗಿ ತೊಟ್ಲುನು ತುಗಿ ಮಗುನು ಚುಟ್ಟೋ ಕೆಲಸ ಮಾಡೋಕೆ ಬರಬೇಡ ಕೀರ್ತಿ, ಇದೇ ಆಗೋಯ್ತಲ್ವ ನಿಂದು, ನೀನೇ ನೋವು ಕೊಟ್ಟು ಈಗ ಸಮಾಧಾನ ಮಾಡು ನಾಟಕ ಮಾಡ್ತಿದ್ಯಾ ಅಂದ ತಕ್ಷಣ ಕೀರ್ತಿ ರೆಬಲ್ ಆಗಿಬಿಡ್ತಾಳೆ. ರೆಬಲ್ ಆಗಿದೆ, ನನಗೆ ತುಂಬ ಸ್ಟ್ರೆಸ್ ಆಗ್ತದೆ, ನಾನು ಹೋಗಬೇಕು ಅಂತ ಹೇಳಿ ರೂಮಿಗೆ ಬಂದ್ಬಿಡ್ತಾಳೆ. ಇದನ್ನೆಲ್ಲ ನೋಡ್ತಿದ್ರೆ ಒಂದು ಕಡೆ ನೋಡಿದ್ರೆ ಇದು ಕೀರ್ತಿನೇ ಅಲ್ಲ ಅನ್ಸುತ್ತೆ. Because ಕೀರ್ತಿಗೆ ಯಾವುದೊಂದು ಕೂಡ ಗೊತ್ತಿಲ್ಲ, ಯಾರೂ ಗೊತ್ತಿಲ್ಲ, ಅಮ್ಮನ್ನೇ ಮಾಮ್ ಅಂತ, ಮಾಮ್ನೇ ಮ್ಯಾಮ್ ಅಂತ ಕರೀತಾಳೆ. ಇದನ್ನೆಲ್ಲ ನೋಡ್ತಿದ್ರೆ ಅದು ಕೀರ್ತಿ ಅಲ್ವೇನೋ, ಕೀರ್ತಿ ರೂಪದ ಮಗದೊಬ್ಬ ಹುಡುಗಿ ಅಂತ ಅನ್ಸುತ್ತೆ. ಆದರೆ ಅಂದು ಆಶ್ರಮಕ್ಕೆ ಕಾವೇರಿ ಬಂದಾಗ ಇದೇ ಹುಡುಗಿ ಅಟ್ಯಾಕ್ ಮಾಡಿದ್ದು. ಕಾವೇರಿ ಏನು ಗೊತ್ತಿತ್ತು ಕೀರ್ತಿಗೆ, ಈ ಹುಡುಗಿಗೆ? ಜೊತೆಗೆ ಈಗಲೂ ಕೂಡ ವೈಷ್ಣವ್ ಕಣ್ಣೀರು ಹಾಕಿದ ತಕ್ಷಣ ಕೀರ್ತಿ ಮನಸ್ಸು ಕರ್ಗೋಗುತ್ತೆ. ಅವಳ ಮನಸ್ಸು ಯಾಕೆ ಕರಗಬೇಕಾಗಿತ್ತು? ಇದು ಎಲ್ಲದರ ನಡುವೆ ಇಲ್ಲಿ ಕೀರ್ತಿ ತಕ್ಷಣಕ್ಕೆ ಕೋಪ ಮಾಡ್ಕೊಂಡ್ಬಿಡ್ತಾಳೆ, ಹರ್ಟ್ ಆದ ತಕ್ಷಣ ತಕ್ಷಣಕ್ಕೆ ರಿಯಾಕ್ಟ್ ಮಾಡ್ತಾಳೆ. ಇಲ್ಲೂ ಕೂಡ ಈ ಹುಡುಗಿ ಅದೇ ರೀತಿ ರಿಯಾಕ್ಟ್ ಮಾಡ್ತಿದ್ದಾಳೆ. ಇದನ್ನೆಲ್ಲ ನೋಡಿದ್ರೆ ಈಕೆ ಕೀರ್ತಿ ತದ್ರೂಪಿ ಅಷ್ಟೇ ಅಲ್ಲ, ಇವಳೇ ಕೀರ್ತಿ, ಬಟ್ ಇವಳಿಗೆ ಯಾವುದೇ ಒಂದು ಕೂಡ ನೆನಪಿಲ್ಲ ಬೆಟ್ಟದಿಂದ ಬಿದ್ದು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಈಕೆನೆ ಕೀರ್ತಿ ಇರಬಹುದು. ಮುಂದಿನ ದಿನಗಳಲ್ಲಿ ಅದು ಕೂಡ ಗೊತ್ತಾಗತ್ತೆ. ಫೈನಲಿ ಇಲ್ಲಿ ಲಕ್ಷ್ಮಿ ಸುಪ್ರೀತಾ ಸೇರ್ಕೊಂಡು ಕೀರ್ತಿನ ಬಳಸ್ಕೊಂಡು ಎಲ್ಲ ಪ್ಲಾನ್ ಮಾಡ್ತಿದ್ದಾರೆ. ಇದು ಕಾರುಣ್ಯ ಅವ್ರಿಗೂ ಕೂಡ ಗೊತ್ತಿರುವ ಚಾನ್ಸಸ್ ಇದೆ. Because ಎಲ್ಲೇ ಕೀರ್ತಿ ಸಿಕ್ಬೀಳ್ತಿದ್ದಾಳೆ ಅಂತ ಗೊತ್ತಾದಾಗ ಕಾರುಣ್ಯ ಅವ್ರು ಬಂದು ತಡೀತಿದ್ದಾರೆ. ಇದೆಲ್ಲವನ್ನ ಕೂಡ ನೋಡಿದ್ರೆ ಕಾರುಣ್ಯ ಅವ್ರಿಗೂ ಕೂಡ ಗೊತ್ತಾಗುತ್ತೆ, ತಮ್ಮ ಮಗಳಿಗೆ ನ್ಯಾಯ ಕೊಡಿಸೋದಕ್ಕೋಸ್ಕರ ಲಕ್ಷ್ಮಿ ಸುಪ್ರೀತಾ ಈ ಹುಡುಗಿನ ಸಹಾಯ ತಗೊಂಡಿದ್ದಾರೆ ಅನ್ನೋದು ಕಾರುಣ್ಯ ಅವ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ಚಾನ್ಸಸ್ ಇದೆ ಅಂತ. ಇತ್ತೀಚೆಗಿನ ಒಂದು ವೈಷ್ಣು ಮತ್ತು ಕೀರ್ತಿಯ ನಡುವೆ ಒಂದು ಕಾನ್ವರ್ಸೇಷನ್ ನಡಿಬೇಕಾದ್ರೆ ಕೀರ್ತಿ ಸಿಕ್ ಬೀಳ್ತಾಳೆ ಅಂತ ಗೊತ್ತಾದಾಗ ಕಾರುಣ್ಯವರು ಅಡ್ಡ ಬಂದಿದ್ದು ನೋಡಿದ್ರೆ, ಅದನ್ನು ತಡೆದಿದ್ದು ನೋಡಿದ್ರೆ, ಅಲ್ಲಿಂದ ಬಚಾವ್ ಮಾಡಿಸಿದ್ದನ್ನ ನೋಡಿದ್ರೆ ಅನುಮಾನ ಬರುತ್ತೆ. ನಂತರ ರೂಮಿಗೆ ಹೋದ ಕೀರ್ತಿ ಹತ್ರ ಮತ್ತೆ ವೈಷ್ಣವ್ ಹೋಗ್ತಾನೆ. ಅಲ್ಲಿ ರಾಣಿ ಬೊಂಬೆ ಇರುತ್ತೆ. ನೋಡಿದ್ದೆ ವೈಷ್ಣವ್ಗೆ ಶಾಕ್ ಆಗುತ್ತೆ. ಇದು ಲಕ್ಷ್ಮೀ ರಾಣಿ ಬೊಂಬೆ ಅಲ್ವಾ ಅಂದ್ರೆ ಇದು ನಂದು ಅಂತ ಕೀರ್ತಿ ಕಿತ್ಕೋತಾಳೆ. ಅಲ್ಲೂ ಕೂಡ ಇಲ್ಲ, ಇದು ಲಕ್ಷ್ಮೀದೇ ರಾಣಿ ಬೊಂಬೆ, ನಿನ್ನ ಹತ್ರ ಹೇಗೆ ಬಂತು ಅಂದಾಗ ಕೀರ್ತಿ ಪೆಚ್ಚಾಗ್ತಿದ್ದಾಳೆ. ಅದರ ನಡುವೆ ಮಗದುಮೆ ಕಾರುಣ್ಯ ಬರ್ತಾರೆ. ಅದು ನಾನೇ ಕೀರ್ತಿಗೆ ತಂದ್ಕೊಟ್ಟಿದ್ದು, ನನಗೂ ಕೂಡ ಅದೇ ರೀತಿ ರಾಣಿ ಬೊಂಬೆ ಲಕ್ಷ್ಮಿ ಥರ ಇರೋದು ಬೇಕು ಅಂತ ಕೇಳಿದ್ದು, ಅದಕ್ಕೆ ತಂದ್ಕೊಟ್ಟೆ ಅಂದಾಗ ಇಲ್ಲ ಆಂಟಿ ನೀವು ಸುಳ್ಳು ಹೇಳ್ತಿದ್ರೆ, ಯಾವುದೇ ರಾಣಿ ಬೊಂಬೆ ಕೂಡ ಇವಳ ಹತ್ರ ಇರಲಿಲ್ಲ, ಇದು ಕೀರ್ತಿದೆ ಅಂತ ಹೇಳಿ ಅದನ್ನು ದಿಟ್ಟಿಸಿ ನೋಡ್ತಿದ್ದಾನೆ. ನಾನೇ ರಿಟ್ರೀವ್ ಸೆಂಟರ್ಗೆ ತೊಗೊಂಡೋಗಿ ಲಕ್ಷ್ಮಿಗೆ ಕೊಟ್ಟೆ ಅಂತ. ಬಟ್ ಅದನ್ನೆಲ್ಲ ನೋಡ್ತಾ ಇದ್ರೆ ಯಾಕೋ ವೈಷ್ಣವ್ಗೆ ಅದು ತಾನು ಕೊಟ್ಟಿರೋ ರಾಣಿ ಬೊಂಬೆ ಅಂತ ಅನ್ನಿಸ್ತಾ ಇಲ್ಲ ಅಂತ ಅನ್ಸುತ್ತೆ. ಒಂದು ಪಕ್ಷ ಅನ್ಸದೆ ಖಂಡಿತ ಆ ಒಂದು ರಾವಣ ದಹನದ ಕರಾಳ ಸತ್ಯ ರಾಣಿ ಬೊಂಬೆ ಮುಖಾಂತರ ಔಟ್ ಆಗುತ್ತೆ. ಹಾಗಿದ್ರೆ ಲಕ್ಷ್ಮಿ ಎಲ್ಲಿ? ಇನ್ನೂ ಕೂಡ ಲಕ್ಷ್ಮಿ ಯಾಕೆ ಬಂದಿಲ್ಲ ಇಲ್ಲಿ? ಎಲ್ಲದರ ಮಾಸ್ಟರ್ ಮೈಂಡ್ ಯಾವಾಗ ಎಂಟ್ರಿ ಕೊಡೋದು? ಈಗಲೇ ಎಂಟ್ರಿ ಕೊಡೋದಿಲ್ವಾ? ಕಾವೇರಿ ಮತ್ತೆ ಕೀರ್ತಿಯ ನಡುವೆ ಕೋರ್ಟಿನಲ್ಲಿ ವಾದ ವಿವಾದ ಆಗಬೇಕಾದ್ರೆ ಕೀರ್ತಿಯ ಸಾವಿಗೆ ನ್ಯಾಯ ಸಿಕ್ತಿಲ್ಲ, ಕಾವೇರಿ ಬಚಾವಾಗ್ತಿದ್ದಾರೆ ಅನ್ನೋದು ಗೊತ್ತಾದಾಗ ಅಲ್ಲಿಗೆ ಎಂಟ್ರಿ ಕೊಡ್ತಾಳ ಲಕ್ಷ್ಮಿ ಅಂತ ಅನ್ನಿಸ್ತದೆ. ಇಷ್ಟು ದಿನ ಲಕ್ಷ್ಮಿ ಇದ್ಲು, ಕೀರ್ತಿ ಕಾಣೆ ಆಗಿದ್ರು. ಇವತ್ತು ಅದೇ ಕತೆ ಮತ್ತು ಮಗದುಮ್ಮೆ ರಿಪೀಟ್ ಆಗ್ತಿದೆ. ಕೀರ್ತಿಯ ಹಾಜರಿದ್ದಾಳೆ, ಬಟ್ ಲಕ್ಷ್ಮಿ ಎಲ್ಲರ ಮುಂದೆ ಸತ್ತಿದ್ದಾಳೆ. ಹಾಗಿದ್ರೆ ಲಕ್ಷ್ಮಿಯ ಎಂಟ್ರಿ ಹೇಗಿರುತ್ತೆ? ಆ ಕಡೆ ಸುಪ್ರೀತಾ ಕೂಡ ಕಾವೇರಿ ಅದಕ್ಕೇನೆ ಲಕ್ಷ್ಮಿ ಸಾವಿಗೆ ಕಾರಣ ಅನ್ನೋ ಸತ್ಯವನ್ನ ಬಿಚ್ಚಿಡ್ತಿದ್ದಾರೆ. ಎಲ್ಲ ಕಡೆಯಿಂದ ಲಕ್ಷ್ಮಿಯ ಸಾವಿನ ಸತ್ಯ ಔಟ್ ಆಗೋದು,
ಲಕ್ಷ್ಮಿ ಬದುಕಿರೋ ಸತ್ಯ ಕೂಡ ರಿವೀಲ್ ಆಗ್ತದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.